ಒಂದು ಕಾಡಿನಲ್ಲಿ ಒಂದು ನರಿ ಮತ್ತು ಆನೆ ವಾಸಿಸುತ್ತಿದ್ದವು. ಒಂದು ದಿನ ನರಿ ಆನೆಗೆ ಹೇಳಿತು, ಗೆಳೆಯ ಆನೆ, ನಾನು ಒಂದು ಕಬ್ಬು ತೋಟ ನೋಡಿದ್ದೀನಿ. ಬಾ, ಅಲ್ಲಿಗೆ ಹೋಗಿ ಕಬ್ಬು ತಿಂದು ಬರೋಣ ಎಂದಿತು. ಆನೆಗೂ ಕೂಡ ಆಶೆ ಆಯ್ತು. ಇಬ್ಬರೂ ಹೊರಟರು. ತೋಟಕ್ಕೆ ಬಂದು ತಿನ್ನಲು ಶುರು ಮಾಡಿದವು. ಆನೆ ಸ್ವಲ್ಪ ತಿನ್ನುವುದರೊಳಗೆ ನರಿಗೆ ಹೊಟ್ಟೆ ತುಂಬಿತು. ಅದಕ್ಕೆ ಅದು ಒಂದು ಕಡೆ ಮಲಗಿ ಹೇಳಿತು, ಗೆಳೆಯ ಆನೆ, ನನಗೆ ಕೂಗಲು ಆಶೆ ಆಗ್ತಾ ಇದೆ ಎಂದಿತು. ಅಯ್ಯೋ ಬೇಡ ಗೆಳೆಯ, ನನಗೆ ಇನ್ನೂ ಹೊಟ್ಟೆ ತುಂಬಿಲ್ಲ ಎಂದಿತು. ಆದರೆ ನರಿ ಆನೆ ಮಾತು ಕೇಳದೆ ಕೂಗಿ ಬಿಟ್ಟಿತು. ನರಿಯ ಧ್ವನಿ ಕೇಳಿ ಹೊಲದ ಮಾಲೀಕ ಬಂದನು. ನರಿ ಮಾಲೀಕನನ್ನು ನೋಡಿ ನರಿ ಅಲ್ಲಿಂದ ಓಡಿ ಹೋಗಿತು. ಆದರೆ ಆನೆ ಮಾಲೀಕನಿಗೆ ಸಿಕ್ಕಿತು. ಮಾಲೀಕ ಆನೆಯನ್ನು ಒಡೆದನು. ಆನೆ ಒಡೆಸಿಕೊಂಡು ಬಂದಿತು. ದಾರಿಯಲ್ಲಿ ಹೋಗುವಾಗ ನರಿ ಮತ್ತೆ ಬಂದಿತು. ಬಂದು ಗೆಳೆಯ, ನಾನು ಕೂಗಬಾರದಿತ್ತ, ನನ್ನಿಂದ ತಪ್ಪಾಗಿದೆ ಎಂದು ಹೇಳಿತು. ಆದರೆ ಆನೆ ಏನು ಮಾತನಾಡದೆ ಹೊರಟು ಹೋಗಿತು. ಇದರಿಂದ ಆನೆಗೆ ಗೊತ್ತಾಗುತ್ತೆ, ಗುಣ ನೋಡಿ ಗೆಳೆತನ ಮಾಡಬೇಕೆಂದು ತಿಳಿಯುತ್ತದೆ.